ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ಲಾಗ ಸ್ಟಾರ್ಟ್ ಮಾಡಕತ್ತೇನೆ ರೀ. ನಿನ್ನೆ ಇವತ್ತು ಶೇಂಗದ ಹೋಳ್ಗೆ ಮಾಡಬೇಕಂತ, ಇವತ್ತು ಹೆಂಗಸ್ರು ಹೋಗಿಲ್ರಿ, ಶೇಂಗದ ಹೋಳ್ಗೆ ಮಾಡಬೇಕು ಅಂತ ನೈಟು ಶೇಂಗದಾನಿ ಎಲ್ಲ ಇದು ಮಾಡಿಬಿಟ್ಟು ಬೆಲ್ಲ ಅದನ್ನೆಲ್ಲ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಕಲಸ್ಬಿಟ್ಟಿಟ್ಟಿದ್ದೆ ಫ್ರೆಂಡ್ಸ. ಆದ್ರೆ ನೈಟ್ ಮಾಡೋಕ್ಕಾಗಲ್ಲಲ್ರಿ, ಬೆಳಗ್ಗೆನೂ ಮಾಡೋಕ್ಕೆ ಟೈಮ್ ಇರಲ್ಲ. ಹಾಗಾಗಿ ಈಗ ಮಾಡಕತ್ತೀನಿ ನೋಡಿರಿ. ಬಂದ್ರಿ 6:30ಗೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಒಂದೆರಡು ಬ್ರೆಡ್ ತಿಂದ್ರಿ. ಆಮೇಲೆ ಈಗ ಅಡುಗೆ ಮಾಡ್ತೀನಿ ರೀ. ಫಸ್ಟು ಶೇಂಗದ ಹೋಳ್ಗೆ ಮಾಡ್ಕೋತೀನಿ, ಆಮೇಲೆ ಏನು ಮಾಡ್ತೀನಂತ ತೋರಿಸ್ತೀನಿ ರೀ, ಬರ್ರಿ. ಈಗ ಮೊದಲಿಗೆ ಶೇಂಗದ ಹೋಳ್ಗೆ ಮಾಡ್ಕೊಳ್ಳೋಕೆ ನಾನೀಗ ಹಿಟ್ಟು ನಾದ್ಕೋತೀನಿ ರೀ. ಹಿಟ್ಟು ನಾದ್ಕೊಂಡ್ಮೇಲೆ ನಿಮಗೆ ತೋರಿಸ್ತೀನಿ ರೀ. ಗೋಧಿ ಹಿಟ್ಟು ಬೇಕಾದವ್ರು ಗೋಧಿ ಹಿಟ್ಟು ತೊಗೋಬೋದು, ಮೈದಾ ಹಿಟ್ಟು ಬೇಕಾದರೆ ಮೈದಾ ಹಿಟ್ಟು ತೊಗೋಬೋದು. ಆದರೆ ನಾನಿಲ್ಲಿ ಮೈದಾ ಹಿಟ್ಟು ಗೋಧಿ ಹಿಟ್ಟು ಎರಡೂ ಮಿಕ್ಸ್ ಆಗಿ ತೊಗೊಳ್ತಾ ಇದ್ದೀನಿ ರೀ ಫ್ರೆಂಡ್ಸ. ಬರ್ರಿ.
ನೋಡ್ರಿ, ಈಗ ಶೇಂಗಾದ ಹೋಳ್ಗೆ ಮಾಡೋಕೆ ನಾನು ಫಸ್ಟು ಶೇಂಗಾ ಹುರ್ಕೊಳ್ಳಕತ್ತೀನಿ ರೀ. ಶೇಂಗಾ ಹುರ್ಕೊಳ್ಳೋದೊಂದು ಸೀಕ್ರೆಟ್ ಏನಪ್ಪ ಅಂತಂದ್ರೆ, ಒಂದು ಸ್ವಲ್ಪ ಹುರಿದಾದ್ಮೇಲೆ ಒಂದು ಸ್ವಲ್ಪ ನೀರು ಚಿಂಪಡಿಸ್ಬೇಕು ರೀ. ಶೇಂಗಾ ಚೆನ್ನಾಗಿ ಹುರಿತಾವೆ ನೋಡಿರಿ. ಹುರಿದ್ಬಿಟ್ಟು ಸಪ್ಪೆನೂ ಚಲೋ ಸುಲಿತಾವೆ ರೀ. ಹಾಗಾಗ್ಬಿಟ್ಟು ಒಂದು ಸ್ವಲ್ಪ ಹುರ್ಕೋಬೇಕ್ರಿ ಫಸ್ಟಿಗೆ. ನಾನು ಮೆಜರ್ಮೆಂಟಲ್ಲಿ ಏನು ತೊಗೊಂಡಿಲ್ಲ ರೀ. ನನ್ನ ಅಂದಾಜಿನ ಪ್ರಕಾರ ಒಂದು ಪಾವು ಕೆಜಿ 100 ಗ್ರಾಮ್ ಇದೆ ರೀ ಶೇಂಗಾ ಬೀಜ. ಅದಕ್ಕೊಂದು ಸ್ವಲ್ಪ 100 ಗ್ರಾಮು ರವೆ ಹಾಕ್ತೀನಿ ರೀ. ಮತ್ತು ಅದಕ್ಕೆ ತಕ್ಕಷ್ಟು ಬೆಲ್ಲ ಹಾಕ್ತೀನಿ ನೋಡಿರಿ. ಮೆಜರ್ಮೆಂಟಲ್ಲಿ ಏನು ತೋರಿಸಲ್ಲ ರೀ, ನನ್ನ ಅಂದಾಜಿನ ಪ್ರಕಾರ ನಾ ತೊಗೊಂಡು ನೋಡಿರಿ. ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟೊಂದು ನೋಡಿಕೊಂಡು ತೊಗೊಳ್ರಿ. ನೋಡಿರಿ, ಚಂದ ಕೆಂಪಾಗೋವರೆಗೂ ಶೇಂಗಾ ಹುರಿಬೇಕು ರೀ. ಮೇನು ಶೇಂಗದ ಹೋಳ್ಗೆ ಮಾಡೋಕಂತಂದ್ರೆ ಶೇಂಗಾ ಚಂದ ಹುರ್ಕೋಬೇಕು ನೋಡಿರಿ. ಕಮ್ಮಗ ವಾಸನೆ ಬರ್ಬೇಕು ರೀ, ಆ ರೀತಿಲಿ ಹುರ್ಕೋಬೇಕು ರೀ. ಹಂಗೆ ಕಚ್ಚಾ ಪಕ್ಕ ಇತ್ತು ಅಂತಂದ್ರೆ ಹೋಳ್ಗೆ ಚಂದ ಆಗಂಗಿಲ್ಲ ನೋಡಿರಿ. ಮೀಡಿಯಮ್ ಫ್ಲೇನಲ್ಲಿ ಇಟ್ಕೊಂಡ್ಬಿಟ್ಟು ಹುರ್ಕೋಬೇಕು ನೋಡಿರಿ. ಈಗ ನಾನು ಒಂದು ಅರ್ಧ ಹುರಿದಾದ್ಮೇಲೆ ನೀರು ಚಿಂಪಡಿಸ್ಕೊಳ್ಳಕತ್ತೀನಿ ರೀ. ನೀರು ಚಿಂಪಡಿಸ್ಕೊಂಡ್ಬಿಟ್ಟು ಈಗ ಇನ್ನೊಂದು ಸ್ವಲ್ಪ ಹುರ್ಕೊತೀನಿ ನೋಡಿರಿ. ಅರ್ಧ ಹುರಿದಾದ್ಮೇಲೆ ನಾನು ನೀರು ಚಿಂಪಡಿಸ್ಕೊಂಡೇನಿ ರೀ. ಈಗ ಮತ್ತೆ ಹುರ್ಕೊಳತ್ತೀನಿ ನೋಡಿರಿ. ಚಂದ ಕೆಂಪಗಾಗೋವರೆಗೂ, ಕಣ್ಣು ಬೀಳೋವರೆಗೂ ಶೇಂಗಾನ ಹುರ್ಕೋಬೇಕು ನೋಡಿರಿ. ಅಲ್ಲಿವರೆಗೂ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ನಾವು ಶೇಂಗಾನ ಹುರ್ಕೋಬೇಕು ರೀ. ಈಗ ಆಯ್ತು ನೋಡಿರಿ ಹುರಿಯೋದು. ಈಗ ಒಂದು ತಾಟಲ್ಲಿ ತೆಕ್ಕೊಳ್ತೀನಿ ರೀ. ಅವು ತಣ್ಣಗಾಗಿದ್ಮೇಲೆ ಅದ್ರ ಸಿಪ್ಪೆ ತೆಕ್ಕೋಬೇಕು ರೀ. ಗರಮಲ್ಲಿ ಸಿಪ್ಪೆ ಎಲ್ಲ ಬಿಡಂಗಿಲ್ಲ ರೀ. ಅಲ್ಲಿವರೆಗೂ ನಾನು ರವಾನ ಹುರ್ಕೊಳಕತ್ತೀನಿ ನೋಡಿರಿ. ರವೆ ಹುರಿದಿದ್ದೇ ಇತ್ತು ರೀ, ಹಾಗಾಗಿ ಇನ್ನೊಂದು ಸ್ವಲ್ಪ ಬೆಚ್ಚಗೆ ಮಾಡಕತ್ತಿದ್ರಿ ನಾನು. ಅದನ್ನು ಇನ್ನೊಂದು ಸ್ವಲ್ಪ ಹುರ್ಕೊಂಡ್ಬಿಟ್ಟು ಎಣ್ಣೆ ಅದು ಏನು ಹಾಕಿಲ್ಲ ರೀ, ನಿಮಗೆ ಬೇಕಂದ್ರೆ ಹಾಕೋಬೋದು, ನಾನು ಹಾಕ್ಕೊಂಡಿಲ್ಲ ನೋಡಿರಿ.
ಹುರ್ಕೋತಾ ಇದ್ದೀನಿ ನೋಡಿರಿ. ಫಸ್ಟು ನಾನು ಎಣ್ಣೆಯಾಗ ಹುರಿದಿಟ್ಟಿದ್ದೆ ಇತ್ತು ಅದು ರವೆ. ಈಗ ನಾನು ಸುಮ್ಮನೆ ಒಂದು ಗರಂ ಮಾಡ್ಕೊಂಡು ನೋಡಿರಿ ಒಂದು ಸ್ವಲ್ಪ. ನೋಡ್ಬೋದು ರೀ, ಶೇಂಗಾ ಬೀಜ ಈ ರೀತಿ ಸಪ್ಪೆ ತಗೊಂಡ್ಬಿಟ್ಟು ಇಟ್ಕೊಂಡು ನೋಡಿರಿ. ನಾನು ಒಂದು ಸಪ್ಪೆ ಇಲ್ದಂಗೆ ತೆಕ್ಕೊಂಡು ಇಟ್ಕೊರಿ. ಒಂದೊಂದು ಇದ್ರೂ ಏನಾಗಂಗಿಲ್ಲ ರೀ, ಕಪ್ಪಗದು ಏನು ಕಾಣಂಗಿಲ್ಲ ರೀ. ಈಗ ನಾನು ಫಸ್ಟು ಶೇಂಗಾನ ಹುರ್ಕೊಳಕತ್ತೀನಿ ನೋಡಿರಿ. ಶೇಂಗಾ ಬೀಜನ ನಾವು ಮಿಕ್ಸರ್ ಗ್ರೈಂಡ್ ಮಾಡ್ಕೊಂಡಿದ್ದು ಜಾಸ್ತಿ ಸಣ್ಣಾಗೂ ಮಾಡ್ಕೋಬಾರ್ದು, ಜಾಸ್ತಿ ದಪ್ಪಾಗೂ ಇರಬಾರ್ದು, ಮೀಡಿಯಮ್ ಇರಬೇಕು. ಗರಿ ಗರಿಯಾಗಿ ಬರಬೇಕು, ರವೆ ಥರ ಆ ಥರ ಇರಬೇಕು. ಪೂರ್ತಿ ಸಣ್ಣಾದರೆ ಹಿಟ್ಟು ಹಿಟ್ಟು ಹತ್ತದ, ಪೂರ್ತಿ ದಪ್ಪ ಆದ್ರೆ ಹೋಳ್ಗೆ ಹರಿಯೋ ಚಾನ್ಸ್ ಇರ್ತಾವೆ ರೀ. ಹಾಗಾಗಿ ಮೀಡಿಯಮ್ ಇರಬೇಕು ನೋಡಿರಿ, ರವೆ ಥರ ಇರ್ಬೇಕು ರೀ. ಈಗ ನಾನು ಈ ಬೆಲ್ಲನ ನೋಡ್ಬೋದು ರೀ, ಎಷ್ಟು ತೆಂಗಿನಕಾಯಿ ಥರನೇ ಇದೆ ರೀ. 100 ಗ್ರಾಮ್ ಇದ್ದಿರ್ಬೋದು ರೀ ಇದು. 100 ಗ್ರಾಮ್ ಇದೆಯಾ ಅರ್ಧ ಕೆಜಿದು ಗೊತ್ತಿಲ್ಲ, ನಮ್ಮ ಮನೆಯವ್ರು ತಂದಿದ್ದು. ಈಗ ಅದನ್ನು ನಾನು ಈ ರೀತಿ ಕೊಯ್ಕೊಳಕತ್ತೀನಿ ನೋಡಿರಿ. ನಾವು ಕಲ್ಲಿಂದ ಅದರಿಂದ ಕುಟ್ಕೊಂಡ್ರೆ, ಮಿಕ್ಸರಿಂದ ಕುಟ್ಕೊಂಡ್ರೆ ನೀರು ಬಿಡೋ ಚಾನ್ಸ್ ಇರ್ತದೆ ರೀ. ಹಾಗಾಗಿ ನಾನು ಇದ್ರಾಗ ಚಾಕುದಿಂದ ಕೊಯ್ಕೊಳತ್ತೀನಿ ನೋಡಿರಿ. ಬೆಲ್ಲ ಭಾಳ ಗಟ್ಟಿ ಐತ್ರಿ, ಮೆತ್ತಗಿದ್ರೆ ಜಾಸ್ತಿ ಜೋರು ಹಾಕಿ ಕಟ್ ಮಾಡೋದು ಏನು ಇದು ಇರಂಗಿಲ್ಲ ರೀ.
ಸಾಕು ಬಿಡು.
ನಾನಿಲ್ಲಿ ಕಟ್ ಮಾಡ್ಕೊಳಕತ್ತೀನಿ ನೋಡಿರಿ. ಕಟ್ ಮಾಡಿಬಿಟ್ಟು ಒಂದು ಪ್ಲೇಟಷ್ಟು ನಾನು ಬೆಲ್ಲ ತೊಗೊಂಡೀನಿ ರೀ, ಇಷ್ಟು ಶೇಂಗಾ ಬೀಜಕ್ಕೆ. ಈಗ ಒಂದು ಸ್ವಲ್ಪ ಸ್ವಲ್ಪ ಶೇಂಗಾ ಬೀಜ ರುಬ್ಕೊಂಡಿದ್ದು ಅದರಲ್ಲಿ ನಾವು ಇನ್ನೆಷ್ಟು ಒಂದು ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ಅಷ್ಟು ಬೆಲ್ಲನ ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಮಿಕ್ಸರ್ ಮಾಡ್ಕೋಬೇಕ್ರಿ. ಈಗ ಮಿಕ್ಸರ್ ಮಾಡ್ಕೊಂಡ್ಬಿಟ್ಟು ಇದರಲ್ಲಿ ಮಿಕ್ಸ್ ಮಾಡ್ತೀನಿ ನೋಡಿರಿ. ಮಿಕ್ಸರ್ ಮಾಡ್ಕೊಂಡಿಟ್ಟಿರುವಂಥ ಶೇಂಗಾನ ಮತ್ತು ಅದರಲ್ಲಿ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮಿಕ್ಸರ್ ಮಾಡಿ, ಯಾಕಂತಂದ್ರೆ ಎಲ್ಲ ಕಡೆ ಮಿಕ್ಸ್ ಆಗಬೇಕಲ್ರಿ, ಅದರ ಸಲಿಂದ ಹಂಗೆ ಮಾಡಿದ್ದು ನೋಡಿರಿ. ಈಗ ಒಂದು ಸ್ವಲ್ಪ ರವೆ ಉಳ್ಕಿದ್ದು ಬೆಲ್ಲನ ಹಾಕಿಬಿಟ್ಟು ಈ ರೀತಿ ನಾನು ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಮಿಕ್ಸರ್ನಲ್ಲಿ ಹಾಕ್ಕೊಂಡ್ಬಿಟ್ಟು ಅದನ್ನ ಈಗ ಆ ಜಾರಿಗೆ ಹಾಕಿ ಮಿಕ್ಸರ್ ಮಾಡ್ಕೊಂಡು ಈಗ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿರಿ. ನೋಡ್ಬೋದ್ರಿ, ಕೈಯಿಂದ ಚಂದ ಮಿಕ್ಸ್ ಮಾಡ್ಬೇಕ್ರಿ. ಈಗ ಒಂದೆರಡು ಎರಡು ಏಲಕ್ಕಿ ಹಾಕ್ಕೊಳಕತ್ತೀನಿ ರೀ. ಏಲಕ್ಕಿ ಪೌಡ್ರ್ ಇದ್ರೆ ಅದು ಹಾಕೋಬೋದು, ಕುಟ್ಟು ಹಾಕೋಬೋದು. ನಾನು ಹೀಗೆ ಹಾಕ್ಕೊಳಕತ್ತೀನಿ ನೋಡಿರಿ. ನೀವು ಬೆಳಗ್ಗೆ ಹೋಳ್ಗೆ ಮಾಡ್ತೀನಂತಂದ್ರೆ ನೈಟು ನೆನೆಸಿಟ್ಕೋಬೇಕ್ರಿ, ಮತ್ತು ಸಂಜೆ ಹೋಳ್ಗೆ ಮಾಡ್ತೀನಂತಂದ್ರೆ ಬೆಳಗ್ಗೆ ನೆನೆಸಿಟ್ಕೋಬೇಕ್ರಿ. ಒಂದು 2 ತಾಸು 3 ತಾಸು ಅಂದರೆ ಎಷ್ಟು ಚೆನ್ನಾಗಿ ನೆನೀತದೋ ಅಷ್ಟು ಚಂದ ರೀ. ನೋಡ್ಬೋದು ರೀ, ಉಂಡೆನೂ ಕಟ್ಟಾಗಿ ಬರ್ತದೆ ನೋಡಿರಿ. ಶೇಂಗಾದ ಉಂಡೆನೂ ಮಾಡ್ಬೋದು ರೀ ಇದ್ರಲಿಂದ. ಅದರ ರವೆ ಇರ್ತದಲ್ಲ ರೀ, ಇದ್ರಾಗ ರವೆ ಹಾಕಿರ್ತೀವಿ, ಕಚ್ ಕಚ್ ಅನ್ನಿಸ್ತದೆ ರೀ. ನಾನು ಸುಮ್ಮನೆ ನಿಮಗೆ ಮಾಡಿ ತೋರ್ಸಕತ್ತಿದ್ರಿ. ಉಂಡೆನೂ ಇದೇ ರೀತಿ ಮಾಡ್ಬೋದು ರೀ ನಾವು ಶೇಂಗಾದ ಉಂಡೆ. ಅದರಲ್ಲಿ ಅದರ ರವೆ ಹಾಕಿರೋದ್ರಿಂದ ಕಚ್ ಕಚ್ ಹತ್ತದ ರೀ, ಉಂಡೆ ಸರಿಯಾಗಿ ಆಗಂಗಿಲ್ಲ ರೀ.
ನೋಡಿರಿ, ನಾನು ನೈಟ್ ಇದು ಮಾಡ್ಕೊಂಡಿದ್ದೆ, ಬೆಳಗ್ಗೆ ನಂಗೆ ಮಾಡೋಕ್ಕೆ ಟೈಮ್ ಇರಂಗಿಲ್ಲ ರೀ. ಹಾಗಾಗಿ ನಾನು ಈಗೆಲ್ಲ ರೆಡಿ ಮಾಡಿಕೊಂಡು ಬೆಳಗ್ಗೆ ನೆನೆಸಿಟ್ಟು ಸಾಯಂಕಾಲ ಬಂದುಬಿಟ್ಟು ಹೋಳಿಗೆ ಮಾಡಬೇಕಂತ ಇದು ಮಾಡಿದ್ದು ನೋಡಿರಿ. ಈ ರೀತಿ ನೆನೆಸ್ಕೊಂಡಿದ್ದೀನಿ.
ನೋಡ್ರಿ, ನಿನ್ನೆ ಕಲಸಿಟ್ಟಿದ್ದು, ನೈಟ್ ಕಲಸಿಟ್ಟಿದ್ದೀನಿ ರೀ.
ಈಗ ನೈಟ್ ಮಾಡಾಕತ್ತೀನಿ ನೋಡಿರಿ ಫ್ರೆಂಡ್ಸ.
ಈಗ ಮಾಡ್ತಾ ಇದ್ದೀನಿ ನೋಡ್ರಿ. ನೈಟ್ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಬೆಳಗ್ಗೆ ನೀರು ಹಾಕ್ಬಿಟ್ಟು ಕಲಸಿಟ್ಟಿದ್ದೀನಿ ರೀ.
ಈ ರೀತಿ ಇರ್ಬೇಕು ರೀ. ಭಾಳ ಗಟ್ಟಿನೂ ಇರಬಾರ್ದು ರೀ, ಭಾಳ ಅಳಸ್ನೂ ಇರಬಾರ್ದು ರೀ.
ಈಗ ನೋಡ್ಬೋದು ರೀ, ಎಷ್ಟು ಈ ಥರ ಇರ್ಬೇಕ್ರಿ ಹೋಳ್ಗೆ ಮಾಡೋಕೆ.
ಹೂರಣ ಗಟ್ಟಿ ಇತ್ತಂದ್ರೆ ಹಿಟ್ಟು ಗಟ್ಟಿ ಇರುತ್ತೆ ರೀ. ಹಿಟ್ಟು ಅಳಸಿತ್ತಂದ್ರೆ ಹೂರಣನೂ ಅಳಸಿರ್ಬೇಕು ರೀ.
ತುಂಬ ಗಟ್ಟಿನೂ ಆಗಿರ್ಬಾರ್ದು ರೀ.
ಒಂದು ಅಳಸು ಗಟ್ಟಿ ಆಯ್ತು ಅಂತಂದ್ರೆ ಹೋಳಿಗೆ ಬರಂಗಿಲ್ಲ ನೋಡಿರಿ.
ಹೂರಣ ಗಟ್ಟಿ ಇತ್ತಂತಂದ್ರೆ ಹಿಟ್ಟು ಗಟ್ಟಿಯಾಗಿ ತೊಗೋಬೇಕ್ರಿ, ಇಲ್ಲ ಅಂತಂದ್ರೆ ಹರಿಯೋ ಚಾನ್ಸಸ್ ಇರ್ತದೆ ನೋಡ್ರಿ.
ಎರಡು ಕರೆಕ್ಟ್ ಸೈಜ್ನಾಗ ಇರ್ಬೇಕು ನೋಡಿರಿ, ಅವಾಗೆ ಹೋಳಿಗೆ ಬರ್ತದೆ ರೀ.
ಈಗ ಇದು ಈ ಥರ ಇದೆ. ಇದರಲ್ಲಿ ಈಗ ನಾನು ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ.
ಶೇಂಗದ ಹೋಳಿಗೆ ಏನು ರೀ ಯಾರು ಮಾಡ್ಬೋದು, ಬರ್ಲಕ್ಕ ಆಗದೆ ಇರೋರು ಮಾಡ್ಬೋದು. ಫಸ್ಟ್ ಟೈಮ್ ನಾನು ನಮ್ಮಮ್ಮ ಹೇಳ್ಕೊಟ್ಟಿದ್ದು ಅದೇ ಅಂದಾಜಿನ ಪ್ರಕಾರ ನಾನು ಮಾಡಿದ್ದೀನಿ ನೋಡಿರಿ.
ಈಗ ಇದು ಕಲಸಾದ್ಮೇಲೆ ನಿಮಗೆ ತೋರಿಸ್ತೀನಿ ರೀ ಯಾವ ರೀತಿ ಕಲಸಿದ್ದು ಅಂತ.
ಯಾರು ಮಾಡಿದ್ದು ನೋಡಿಲ್ಲ, ನಮ್ಮಮ್ಮ ಮಾಡಿದ್ದು ನೋಡಿದ್ದೆ, ಆದ್ರೆ ನಾನು ಒಂದು ಸರಿನೂ ಟ್ರೈ ಮಾಡಿಲ್ಲ.
ನೋಡ್ರಿ, ಈ ಥರ ನಾದೀನಿ ರೀ. ಇದು ನೆನಿಬೇಕ್ರಿ, ಒಂದು 20 ನಿಮಿಷ ಬಿಡ್ತೀನಿ ನೋಡ್ರಿ ಇದಕ್ಕೆ.
ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ ಅಂದ್ರೆ ನಮ್ಮಮ್ಮ ಹೆಂಗೆ ಹೆಂಗೆ ಹೇಳ್ಕೊಟ್ರು ಅದರ ಅಂದಾಜಿನ ಪ್ರಕಾರ ನಾನು ತೊಗೊಂಡು ಮಾಡಿದ್ರಿ.
ನೋಡ್ಬೋದು ರೀ, ಇದು ನೆನಿಬೇಕ್ರಿ, ಒಂದು 20 ನಿಮಿಷ ಬಿಡ್ತೀನಿ ರೀ. ಇದ್ರ ಮೇಲೆ ಏನಾರ ಮುಚ್ಚಿಬಿಟ್ಟು ಆಮೇಲೆ ತೋರಿಸ್ತೀನಿ ರೀ.
ಆದ್ರೆ ಫಸ್ಟ್ ಟೈಮೇ ಮಾಡೀನಿ, ನಂದು ಒಂದು ಹರಿದಿಲ್ಲ, ಒಂದು ಏನು ಕೆಟ್ಟಿಲ್ಲ ನೋಡಿರಿ. ಈಗ ಹಿಟ್ಟಷ್ಟು ತೊಗೊಂಡಿದ್ದೀನಿ ನೋಡಿರಿ.
ಈಗ ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ ರೀ ನಾನು.
ಇಷ್ಟು ಹೂರಣಕ್ಕೆ ಅಷ್ಟು ಹಿಟ್ಟನ್ನು ನಾದ್ಕೊಂಡಿದ್ದೀನಿ ರೀ.
ಎಲ್ಲನೂ ನೆಂದದ್ರಲ್ರಿ, ಅದಕ್ಕಾಗಿ ಒಂದು ಸ್ವಲ್ಪ ಎಲ್ಲನೂ ಮಿಕ್ಸ್ ಮಾಡ್ಕೋತೀನಿ ರೀ.
ನಾದ್ಕೊಂಡ್ಬಿಟ್ಟು ನೋಡ್ಬೋದು ರೀ, ಈ ಥರ ಇರ್ಬೇಕು ನೋಡಿರಿ.
ನಮ್ಮ ಮನೆಯವ್ರು ನೋಡ್ರಿ, ಹೆಣ್ಮಕ್ಳು ಭೋಗಿ ಅಂತ ಇಷ್ಟು ದೊಡ್ಡ ತಂದಾರ ನೋಡ್ರಿ ಖಜೂರ್ ಪಾಕಿಟು ನೋಡ್ಬೋದು ರೀ. ಚಿಕ್ಕದು ಕೇಳಿದ್ರೆ 70 ರೂಪಾಯಿ ಅಂದ್ರಂತ, ಅದಕ್ಕೆ 120 ರೂಪಾಯಿಗೆ ಇಷ್ಟು ದೊಡ್ಡದು ತಂದಿದ್ದಾರೆ ನೋಡ್ರಿ. ದಿನ ತಿನ್ಬೇಕಂತ ಹೇಳ್ತಾರೆ, ಇದು ದಿನ ತಿನ್ಬೇಕಂತ್ರಿ. ಇವತ್ತು ಹೆಣ್ಮಕ್ಳು ಭೋಗಿ ಅಲ್ರಿ, ಅದಕ್ಕಾಗಿ ತಂದಾರ ನೋಡ್ರಿ. ಈಗ ತಿಂತೀನಿ ರೀ ನಾನು. ಬೆಳಗ್ಗೆ ತಿಂದಿಲ್ರಿ, ಬರೀ ಚಹಾ ಬ್ರೆಡ್ ಅಷ್ಟೇ ತಿಂದು ಹೋಗಿದ್ದ ನೋಡ್ರಿ. ಭಾಳ ರುಚಿ ಇರ್ತಾರೆ, ತಿನ್ನಕ್ಕಂತೂ ಆಗಲ್ರಿ ಬಸ್ ಅಷ್ಟೊಂದು. ಒಂದು 3 ಇಲ್ಲ 4 ತಿನ್ಬೋದು ಅಷ್ಟೇ ರೀ. ನೋಡಿ ಫ್ರೆಂಡ್ಸ, ಹಿಟ್ಟನ್ನು ಈ ರೀತಿ ನೆಂದದ ನೋಡ್ರಿ, ಎಷ್ಟು ಮಸ್ತಾಗಿ ಬಂದದ್ರಿ. ಈ ರೀತಿ ಬರ್ಬೇಕು ನೋಡ್ರಿ, ಈ ರೀತಿಯಾಗಿರ್ಬೇಕು ರೀ. ಎಣ್ಣೆ ಹಚ್ಚಿ ಮಾಡೋಂಗಿದ್ರೆ ಈ ರೀತಿ ಇರ್ಬೇಕು ರೀ. ಹಿಟ್ಟು ಹಚ್ಚಿ ಮಾಡೋದಿದ್ರೆ ಸ್ವಲ್ಪ ಗಟ್ಟಿ ಇರ್ಬೇಕು ರೀ ಹಿಟ್ಟು. ನಾನಿಲ್ಲಿ ಎಣ್ಣೆ ಹಚ್ಚಿ ಮಾಡಕತ್ತೀನಿ ರೀ. ಇದು ಇಷ್ಟು ಮೆತ್ತಗೈತೆ ನೋಡ್ರಿ ಹಿಟ್ಟು, ಈ ರೀತಿ ಬಂದದ್ರಿ. ಈಗ ನಾನು ಇದನ್ನು ಲಟ್ಟಿಸ್ಕೊತೇನೆ ರೀ ಫ್ರೆಂಡ್ಸ. ಇಲ್ಲಿ ಜಾಗ ಇಲ್ರಿ ಇಡಕ್ಕೆ, ಮೊಬೈಲ್ ಇಡಕ್ಕೆ ಜಾಗ ಇಲ್ರಿ ನೋಡ್ರಿ. ಮೊಬೈಲ್ ಸ್ಟ್ಯಾಂಡು ತಂದಿಲ್ರಿ, ಊರಲ್ಲಿದೆ. ಹಂಗಾಗ್ಬಿಟ್ಟು ಲಟ್ಟಿಸ್ಕೊಂಡಾದ್ಮೇಲೆ ಲಾಸ್ಟಿನ ಹೋಳಿಗೆ ನಾನು ನಿಮಗೆ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ, ಹೆಂಗೆ ಬಂದದಂತ. ಬಕ್ಕಳು ದೊಡ್ಡದೇನು ಮಾಡಲ್ರಿ, ಚಿಕ್ಕ ಚಿಕ್ಕ ಅಷ್ಟೇ ಮಾಡ್ತೀನಿ ನೋಡ್ರಿ. ಆಮೇಲೆ ತೋರಿಸ್ತೀನಿ ರೀ ನಿಮ್ಗೆ. ಹೋಳಿಗೆ ಹಂಚಿನ ಮೇಲೇ ಮಾಡ್ಕೊತೀನಿ ನೋಡ್ರಿ ಫ್ರೆಂಡ್ಸ. ಇದು ತಗಡ ರೀ, ಹೋಳಿಗೆ ಮಾಡೋ ತಗಡ ನೋಡ್ರಿ, ಇದ್ರ ಮೇಲೆ ಮಾಡ್ಕೊತೀನಿ ನೋಡ್ರಿ. ಜಾಸ್ತಿ ಅಂದ್ರೆ ಕವರ್ ಹಾಕ್ಬಿಟ್ಟು ಅದ್ರಲ್ಲಿ ಮಾಡ್ಕೊತಿದ್ರಿ. ಇದು ಇದ್ದಿದ್ದ ಕಾರಣಕ್ಕಾಗಿ ತುಂಬ ದೊಡ್ಡದಾಗಿ ಮಾಡ್ತಾಯಿಲ್ಲ, ಚಿಕ್ಕ ಚಿಕ್ಕದು ಮಾಡ್ತಾಯಿದ್ದೀನಿ. ಹಾಗಾಗಿ ಇದನ್ನೇ ತೊಗೊಂಡಿದ್ದೀನಿ ನೋಡ್ರಿ. ದೊಡ್ಡದಾಗಿ ಮಾಡಿದರೆ ಇದ್ರ ಮೇಲೆ ಒಂದು ಕವರ್ ತೊಗೋತೀನಿ ರೀ ನಾನು. ಹಿಂಗೆ ಚಿಕ್ಕದು ಮಾಡೋ ಸಲುವಾಗಿ ಇದು ತೊಗೊಂಡೀನಿ ರೀ. ಈಗ ನಾನಿಲ್ಲಿ ಹಂಚಿಟ್ಟೀನಿ ರೀ ಕಾಯಕ.
ಕಾಯಕ್ಕೆ ಹಂಚಿಟ್ಟು ನೋಡಿರಿ ಫ್ರೆಂಡ್ಸ. ಈಗ ಮಾಡಿ ಲಾಸ್ಟಿನ ಹೋಳ್ಗೆ ನಾನು ನಿಮಗೆ ತೋರಿಸ್ತೀನಿ ರೀ ಫ್ರೆಂಡ್ಸ. ಅಲ್ಲಿವರೆಗೂ ವೇಟ್ ಮಾಡಿ. ನೋಡಿ ಫ್ರೆಂಡ್ಸ, ಇಷ್ಟಿಷ್ಟೇ ಮಾಡಾಕತ್ತೀನಿ ರೀ ನಾನು, ಜಾಸ್ತಿ ದೊಡ್ಡದೇನು ಮಾಡಾಕತ್ತಿಲ್ಲ ರೀ. ನೋಡ್ಬೋದು ರೀ ಎಷ್ಟು ಮಸ್ತ್ ಬಂದಾವಂತ, ಹರಿಯೋದಿಲ್ಲ ಏನಿಲ್ಲ ರೀ. ಬರದೇ ಇರೋರು ಕೂಡ ಮಾಡ್ಬೋದು ನೋಡಿರಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ನಾನು ಎಣ್ಣೆ ಹಚ್ಚಿ ಅಷ್ಟೇ ಮಾಡ್ತೀನಿ ಅಂತಂದಿದ್ದು ಒಂದು 5-6 ಹೋಳಿಗೆ ಎಣ್ಣೆ ಹಚ್ಚಿ ಮಾಡಿದ್ದೀನಿ. ಈಗ ಇದನ್ನು ಹಿಟ್ಟು ಹಚ್ಚಿ ಮಾಡಿದ್ದೀನಿ ನೋಡಿರಿ. ಹುರ್ಕೊಂಡ್ಬಿಟ್ಟು ತೋರಿಸ್ತೀನಿ ರೀ ಹೆಂಗಾಗ್ಯದಂತ. ನೋಡಿರಿ ಫ್ರೆಂಡ್ಸ, ಹಿಟ್ಟು ಹಚ್ಚಿ ಈ ಥರ ಆಗಿದೆ ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್ ಬರ್ತಾವ್ರಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದ್ರೆ ಎಣ್ಣೆ ಹಚ್ಚು ಮಾಡ್ಬೋದು, ಇಲ್ಲ ಅಂತಂದ್ರೆ ಹಿಟ್ಟು ಹಚ್ಚು ಮಾಡ್ಬೋದು. ನಿಮ್ಗೆ ಹೆಂಗೆ ಇಷ್ಟನೋ ಹಂಗೆ ಮಾಡ್ಕೊಂಡು ತಿನ್ಬೋದು ನೋಡಿರಿ. ಒಂದೇ ವಿಧದಲ್ಲಿ ಎರಡು ಥರದ ಹೋಳಿಗೆ ನೋಡಿರಿ ಫ್ರೆಂಡ್ಸ. ನೋಡಿರಿ ಫ್ರೆಂಡ್ಸ, ಹಿಟ್ಟು ಹಚ್ಚಿ ಮಾಡಿದ್ದು ಎಷ್ಟು ಮಸ್ತಾಗಿ ಉಬ್ಬಿದೆ ಅಂತ ನೋಡ್ಬೋದು ರೀ. ನೋಡಿ ಫ್ರೆಂಡ್ಸ್, ಇದು ಲಾಸ್ಟ್ ಹೋಳಿಗೆ ನೋಡ್ರಿ. ಆಯ್ತು ರೀ, ಇದು ಒಂದೇ ಅಷ್ಟು ಮಾಡಾಯ್ತು ರೀ. ತೋರಿಸ್ತೀನಿ ರೀ, ಕೈ ತೊಳ್ಕೊಂಡ್ಬಿಟ್ಟು ಕೈಯೆಲ್ಲ ಎಣ್ಣೆ ಆಗಿಬಿಟ್ಟೈತಿ, ತೋರಿಸ್ತೀನಿ ರೀ. ನೋಡ್ಬೋದ್ರಿ ಎಷ್ಟು ಮಸ್ತ್ ಉಬ್ಬಕತ್ತಾವ ಅಂತ, ಪೂರಿ ಥರ ಬರಕತ್ತಾವ ನೋಡ್ರಿ ಫ್ರೆಂಡ್ಸ. ನೀವು ಒಂದ್ಸರಿ ಟ್ರೈ ಮಾಡಿರಿ. ನೋಡ್ಬೋದ್ರಿ ಫ್ರೆಂಡ್ಸ, ಎಷ್ಟು ಮಸ್ತ್ ಬಂದವ ನೋಡ್ರಿ. ಸಾಫ್ಟಾಗಿ ಮೆತ್ತಗೆ, ಕಡಕ್ನೂ ಇಲ್ಲ ನೋಡ್ರಿ, ಅಷ್ಟೊಂದು ಮೆತ್ತಗೆ ಬಂದವ ನೋಡ್ರಿ. ಇದು ಬಿಸಿ ಇರೋಕಿನ ಇವತ್ತು ಮಾಡಿಟ್ಟು ನಾಳೆ ತಿನ್ಬೇಕ್ರಿ, ಇನ್ನೂ ಟೇಸ್ಟ್ ಆಗಿರ್ತದೆ ನೋಡ್ರಿ. ನೀವು ಒಂದ್ಸರಿ ಟ್ರೈ ಮಾಡಿರಿ. ನಾನು ಎಷ್ಟೊಂದು ಹೋಳಿಗೆ ಮಾಡಿದ್ದೀನಿ ನೋಡ್ರಿ. ಈಗ ನೋಡ್ಬೋದ್ರಿ, ಚಿಕ್ಕ ಚಿಕ್ಕ ಸೈಜಲ್ಲಿ ಮಾಡಿದ್ದೀನಿ ರೀ. ನಾನು ಯಾವಾಗಲೂ ದೊಡ್ಡದೇ ಮಾಡ್ತೀನಿ, ಆದರೆ ಇವತ್ತು ಸಣ್ಣ ಸಣ್ಣ ಹೋಳಿಗೆ ಮಾಡಿದ್ದೀನಿ ನೋಡಿರಿ. ಇಲ್ಲಿ ಮಾಡೋಕ್ಕೆ ಜಾಗನೂ ಇಲ್ಲ, ಅದ್ರ ಸಲುವಾಗಿ. ನೋಡ್ಬೋದ್ರಿ ಎಷ್ಟು ಮಸ್ತ್ ಬಂದವಂತ. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿರಿ. ಯಾರ್ಯಾರು ಬರದೇ ಇರೋರಿ, ಸಾಮಾನ್ಯವಾಗಿ ಎಲ್ರಿಗೂ ಬರ್ತದ್ರಿ, ಬರದೇ ಇರೋರಿಗೆ ಹೇಳಾಕತ್ತೀನಿ ರೀ. ನೀವೊಂದು ಸರಿ ಟ್ರೈ ಮಾಡಿ ನೋಡಿರಿ ಎಷ್ಟು ಮಸ್ತಾಗಿ ಬಂದದಂತ.
ಹೆಣ್ಮಕ್ಳ ಭೋಗಿಯ ಸ್ಪೆಷಲ್ ಶೇಂಗಾದ ಹೋಳಿಗೆ ನೋಡ್ರಿ. ಸ್ವೀಟಲ್ಲಿ ಜಾಸ್ತಿ ಇಷ್ಟಪಟ್ಟು ಒಬ್ಬಟ್ಟಲ್ಲಿ ತಿನ್ನೋದು ಅಂತಂದ್ರೆ ಶೇಂಗಾದ ಹೋಳಿಗೆ ಅಂತಲೇ ಹೇಳ್ಬೋದು ರೀ. ನೋಡ್ಬೋದು ರೀ. ನೀವೊಂದು ಸರಿ ಟ್ರೈ ಮಾಡಿ ಮನೆಯಲ್ಲಿ ಹೆಂಗೆ ಬಂದದಂತ ಕಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಮತ್ತೊಂದು ರೆಸಿಪಿ ಜೊತೆಗೆ ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ ರೀ. ಬಾಯ್ ರೀ.